ನಿಮ್ಗೆಲ್ಲರಿಗೂ ಒಂದು ಕೈ ಮುಗಿದು ಹೇಳ್ತೀನಿ, ಗಂಡ ಹೆಂಡತಿ ನ್ಯಾಯ ಬಂದ್ರೆ, ಅಣ್ತಂಬ್ರ ನ್ಯಾಯ ಬಂದ್ರೆ, ಮಂದಿ ಹತ್ತಿಯಲ್ಲಿ ಒಟ್ಟ ನ್ಯಾಯ ಹೇಳಕ್ ಹೋಗ್ಬೇಡ. ಈ ಮಂದಿ ಯಾರೂ ಸುದ್ದಿಲ್ಲ, ಯಾರೂ ಸುದ್ದಿ ಮಾಡೋರಿಲ್ಲ, ಬರೀ ಸುದ್ದಿ ಮಾಡೋರ್ದಾರ. ಕೂಡ್ಸವ್ರಿಲ್ಲ, ಬರೀ ಅಗಲ್ಸವ್ರದಾರ. ಹೆಪ್ಪ ಹಾಕವ್ರಿಲ್ಲ, ಬರೇ ಉಪ್ಪು ಹಾಕವ್ರದಾರ. ದಯಮಾಡಿ ನೀವು ಏನಾರ ಜಗಳ ಮಾಡಿದ್ರ, ಏನಾರ ಮಾಡಿದ್ರ ಅದನ್ನ ಮುಟ್ಟಿಗ್ಯಾನ ಮಾತು ಮುಟ್ಟಿಗ್ಯಾಗ ಇಟ್ಕೊಂಡು ಚಂತಾಗಿ ನೀವು ಅಲ್ಲೇ ಇರಬೇಕು. ಹಡ ತಾಯಿ ತಂದೆ ಹೆಸರು ತರಬೇಕು. ನೋಡು ಎಷ್ಟು ನಮ್ಮ ಹಿಂದೆ ಹೇಳ್ತಾರೆ ಹೇಳ್ತಾರೆ ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ, ಹೊತ್ತಾಗಿ ನೀಡಿದ್ರೆ ಉಣ್ಬೇಕು ನನ್ನ ಮಗಳ, ತವರಿಗೆ ಹೆಸರು ತರಬೇಡ ಅಂತೇಳ. ಹೆಂಗಂದ್ರ ಅತ್ತಿ ಮನೆಯಾಗ ತೊತ್ತಿನಗತ ದುಡಿ, ಹೊತ್ತಾಗಿ ನೀಡಿದ್ರೆ ಉಣ್ಣು. ಅತ್ತಿ ಮಾವ ಏನಂದ್ರ ಅವ್ರಿಗೆ ಎದುರು ಉತ್ತರ ಕೊಡಬೇಡ. ನೀ ಎದುರು ಉತ್ತರ ಕೊಟ್ಟೆ ಅಂದ್ರೆ ಈಗ ಎಂಥವ್ರ ಮಗಳು ಅಂತ ನಮಗೆ ತವ್ರಿಗೆ ಕೆಟ್ಟ ಹೆಸರು ತರಬೇಡ ಅಂತೇಳಿ ಅವಾಗ ಹೇಳ್ತಿದ್ರು. ಈಗ ತಂಗಿನ ಹೇಳಿದ್ದು ಮರಿಬೇಡ, ನಾ ಹೇಳಿದ್ದು ಮರಿಬೇಡ. ಹೆಂಗ ಅವಾಗ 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 ಈಗ ಹೆಂಗತ್ತಾರಂದ್ರ, ಯವ್ವ ನನ್ನ ಮಗಳ ನೀವು ಹಾದೆ ಅಂದ್ರೆ ಹೆಂಗೆ ತವ್ರ ಮನ್ಯಾಗ ನಡಿಬೇಕಂದ್ರ ಈಗ ಹೇಳ್ತಾರ. ಅವಾಗ ಹೇಳ್ತಿದ್ರು ಹಿಂಗೆ ಮಾ ದುಡಿಬೇಕು, ಹಿಂಗೆ ಉಣ್ಬೇಕು ಅಂತ ಹೇಳ್ತಾರೆ. ಈಗ ಹೇಳ್ತಾರ, ಯವ್ವ ನನ್ನ ಮಗಳ ನೀ ಅತ್ತಿ ಮನೆಗೆ ಹೋದ್ರ ಹೆಂಗೆ ನಡಿಬೇಕಂದ್ರ ಗಂಡಂಬ ಪ್ರಾಣಿ ಗಡ ಗಡ ನಡಗ್ತಿರ್ಬೇಕ, ಅತ್ತಿ ಮಾವ ಮೆತ್ತಗಾಗಿರ್ಬೇಕ, ಕಟ್ಟಿ ಕೂತ್ ಹಿರಿಯರು ಹೌದು ಹೌದು ತಂಗಿ ನೀ ನಡಗಾರಿಕೆ ನೀ ಹೆಂಗೆ ನಡಿಬೇಕಂತ ಹೇಳ್ತಾರೆ. ಅವಾಗ ಹಂಗಿಲ್ಲ. ಒಂದಿಟ್ಟು ಏನ್ರ ಯಾರ ಮನ್ಯಾಗ ಹಿರಿಯ ಬಾಯಿ ಮಾಡಿದ್ರೆ ಕಟ್ಟಿ ಕೂತ್ ಹಿರಿಯರು, ಏಯ್ ನಡಿ ಬಿಡಿ, ನೀ ಯಾರು ರಸ್ತದ ಮಾತಾಡೋದು, ನಡಿ ಒಳಗೆ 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 ಮನೆಗೆ ಹೋಗಿ ಅಂತ ಹೇಳ್ತಿದ್ರು. ಈಗ ಕಂಪ್ಲೇಂಟ್ ಕೊಡ್ರಿ, ಕಚೇರಿಗೆ ಹೋಗ್ರಿ, ವಕೀಲ ಕರ್ಕೋರಿ, ಸಾಕ್ಷಿ ಹೇಳ್ರಿ, ಪುರಾವೆ ಹೇಳ್ರಿ, ಅದ್ದಟ ಕ ಇದ್ದಟ್ಟೊಬ್ರು ಮಧ್ಯಲ್ಲೇ ಕಳ್ಕೊಂಡು ಮನ್ಯಾಗ ಹೋಗಿ ಮಕ್ಕೋರಿ ಅಂದ್ಬಿಡ್ತಾರೆ. ಇಲ್ಲ, ಅವಾಗ ನಮ್ಮ ಹಿರಿಯರು ನಮ್ಮ ಹಿರಿಯರು ಸಂಸ್ಕೃತ ಏನು ಹಾಕಿ ಕೊಟ್ಟಾರ ನಿಜವಾಗ್ಲೂ ಚಲೋ. ನೋಡು, ಹೊತ್ತ ಮುಣಿಗೆ ಮಾಡಿ ಹತ್ತ ಥರದ ಅಡಿಗೆಯ, ಹೊತ್ತ ಮುಣಿಗೆ ಮಾಡಿ ಹತ್ತ ಥರದ ಅಡಿಗೆಯ ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ, ಮುಪ್ಪಾದ್ರ ತವ್ರು ಮರಿಲಿಲ್ಲ. ಹೆಣ್ಮಕ್ಳು ನೋಡಿ ನೀವು ಬೇಕಾದ ತವ್ರ ಮನ್ಯಾಗ ಖಾರ ರೊಟ್ಟಿನ ತಿಂದಿಲ್ಲ, ಏನು ನಾನು ತವ್ರ ಮನ್ಯಾಗ ಅದನ್ನು ತಿಂದೀನಿ ಇದನ್ನು ತಿಂದೀನಿ, ನಾ ಹಂಗೆ ಹುಟ್ಟೀನಿ ಹಿಂಗೆ ಹುಟ್ಟೀನಿ ಒಟ್ಟು ಹೇಳ್ತಿರ್ತಾರೆ. ಆದ್ರೆ ತವ್ರ ಮನೆ ಮ್ಯಾಗ ಯಾವತ್ತೂ ಅವ್ರ ಕಳ್ಳಿರ್ತೈತಿ. ಇವತ್ತು ಅವ್ರು ಯಾವಾಗಲೂ ಕಳ್ಳಿರ್ತದಾರ. ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ, ಸ್ವರ್ಗಕ್ಕೆ ಹೋಗಾಕ ನಡುವಂದ ವಸ್ತ್ಯಾಕ, ತವ್ರವ್ರ ಬರ್ತಾರ ತಡಿಸಿವನ, ತವ್ರವ್ರ ಬರ್ತಾರ ತಡಿಸಿವನ ನನಗಾಗಿ ಸೆಡಗರ್ಲೆ ದಂಡಿ ತರ್ತಾರ, ಸತ್ತಾಗುಸಕ್ಕೆ ತವ್ರ ಮಣಿ ಚಂಪಾರ ಕುಬುಸ ಸೀರಿ ಬೇಡುವಂತ ನನ್ನ ತಾಯಿಗಳು ಇವತ್ತಿಗೂ ತವ್ರ ಮಣಿ ಮ್ಯಾಗ ಆಸೆ ಇರ್ತೈತಿ. ಆ ಆಸೆನ ದಯಮಾಡಿ ಅಣ್ಣಗಳಿದ್ದವ್ರು ತಂದೆಗಳಿದ್ದವ್ರು ಅವ್ ಹೆಣ್ಣು ಮಕ್ಕಳಿಗೆ ಅವ್ರ ಆಸೆನ ಕಮರ್ಸ್ಬೇಡ. ಯಾಕಂದ್ರೆ ಸತ್ತಾಗ ಸಂಘ ಅವರ ಹಂಚಿ ಬಟ್ಟ ಸತ್ತಾಗ ಸಂಗಾಟ ಮತ್ತೇನು ಬರುವುದ, ಜಾತಲಿ ಹಲ್ಲ ಹಂಚಿ ಬಟ್ಟ ಸತ್ತಾಗ ಸಂಗಾಟ ಬರುವುದು ಅಂತೇಳಿ ಆ ಹೆಣ್ಮಕ್ಳು ಹಂಚಿ ಬಟ್ಟ ಚುಚ್ಕೋತಿದ್ರು. ಈ ಹಂ ಹಣಿ ಮ್ಯಾಗ ಚುಚ್ಕೋವಲ್ರ ಅವ್ರ ರಟ್ಟಿ ಮ್ಯಾಗ ಮುಂಗೈ ಮ್ಯಾಗ ಹಂಚಿ ಬಟ್ಟ ನಮಗೆ ಸತ್ತಾಗ ಸಂಗಾಟ ಇರ್ಲಿ ಅಂತೇಳಿ ಅದನ್ನ ಮುಗ್ದಾಮ್ ಚುಚ್ಕೋತಿದ್ರು ಅವಾಗ ಮುದುಕರು. ಈಗ ಯಾರು ಹಂಚಿ ಬಟ್ಟ ಕಾಣುವಲ್ಲ. ಅವಾಗ ಇಟ್ಟಿಟ್ಟಾಗಲು ಹಂಚಿ ಬಟ್ಟ ಈ ಕೈ ತುಂಬ ರಟ್ಟ್ಯಾಗ ಎಂಥ ಅವಾಗ ಕಾಣ್ತಿದ್ದು. ಈಗ ಏನು ಹಂಚಿ ಬಟ್ಟ ಚುಚ್ಚಾರೋ ಇರಾಕಿಲ್ಲ ಅವ್ರಿಗೆ. ಇರಾಕೆ ಚುಚ್ಚೋರು ಈ ಚುಚ್ಚೋರು ಮಂದಿ ಇಲ್ಲ, ಅವ್ರು ಹಚ್ಚ ಹಂಚಿ ಬಟ್ಟೆ ಹಾಕೋರು ಇಲ್ಲ. ಹಾಸು ಮೇಟ ಒಂದು ಇಟ್ಟು ಇಟ್ಟು ಹೆಂಗೋ ಮಾಡಿರ್ತಾರೆ. ಅದು ಇದು ಬಿಟ್ಟು ಒಂದು ಟಿಕ್ಲಿ ಹಚ್ಕೊಂಡು ಹೊಂಟು ಬಿಟ್ಟಾರ, ಅದು ಇಲ್ಲ. ಅವಾಗ ಹೇಳ್ತಿದ್ರು ಹಣಿ ಹೆಣ್ಮಗಳು ಹಣಿ ಮೇಲೆ ಕುಂಕುಮ ಎಷ್ಟು ದೊಡ್ಡ ಹಚ್ಕೋತಾಳ, ಆಕಿ ಗಂಡನ ಆವಿಷ್ಯ ಅಷ್ಟು ದೊಡ್ಡದಾಕೈತಿ ಅಂತೇಳಿ ನಮ್ಮ ತಾಯಿಗಳು ಹೇಳ್ತಿದ್ರು. ಏನು ಸುಳ್ಳೈತು ಕರೆ ಐತೋ ನನಗೆ ಗೊತ್ತಿಲ್ಲ, ಆದರೂ ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರು, ಹೆಣ್ಮಗಳು ಹಂಚಿ ಬಟ್ಟು ಯಾಕೆ ದೊಡ್ಡ ಹಚ್ಕೋತಾಳ, ಆಕಿ ಗಂಡನ ಆವಿಷ್ಯ ಭಾಳ ದಿನ ಇರ್ತೈತಿ ಅಂತ ಹೇಳ್ತಿದ್ರು. ಈಗ ಅವಾಗ ನಮ್ಮ ತಾಯಿಗಳು ಸತ್ರು, ಗಂಡ ಸತ್ರು, ತವ್ರ ಮನ್ಯಾಗ ಗಂಡನ ಮನ್ಯಾಗ ಅವ್ರ ಜನ್ಮ ಕೊಟ್ಟು ಹುಟ್ಟಿದ ಮಣಿ ಬಿಟ್ಟು ಗಂಡನ ಮನೆಗೆ ಬಂದರು ಅಂದ್ರೆ ಸಾವು ತಕಣ ಅವ್ರಿಗೆ ಅದ ಮಣಿ, ಅವ್ರ ಅದ ಊರು. ಅವ್ರು ಎಂದೂ ತಾಯಿ ತಂದಿನ ಕರ್ಕೊಂಡು ಯಾವ ಹೆಣ್ಣು ಮಕ್ಕಳು ತಾಯಿ ತಂದೆ ಈ ಭೂಮಿ ಮ್ಯಾಗ ಜಗತ್ತಿನ್ಯಾಗ ಆಸರಿಲ್ಲದ ಬಳ್ಳಿ ಯಾವುದು ಅಂದ್ರೆ ಹೆಣ್ಮಕ್ಳ. ಆಸರಿಲ್ಲದ ಬಳ್ಳಿ ಈ ಭೂಮಿ ಮ್ಯಾಗ ಯಾವ್ದೈತೆ ಅಂದ್ರೆ ಅದು ಹೆಣ್ಮಕ್ಳ. ಈಗ ಅವ್ರ ತಾಯಿ ತಂದೆ ಬಿಟ್ಟು ಇಲ್ಲಿಗೆ ಬರ್ತಾರಲ್ಲ, ಗಂಡನ ಮಣಿನ ಅವ್ರಿಗೆ ದೇವ್ರ ಮಣಿ, ಆ ಊರು ಹಿರಿಯರ ಅವ್ರಿಗೆ ತಾಯಿ ತಂದೆ. ಹೆಣ್ಮಕ್ಳಿಗೆ ಯಾರು ತಾಯಿ ತಂದೆ ಬೆನ್ನ ತೆಗುದಿಲ್ಲ. ಆ ಊರು ಹಿರಿಯರ ಆ ಆ ಹೆಣ್ಮಕ್ಳು ನಡಿ ನುಡಿ ಮ್ಯಾಗ ಆಕಿನೆಲ್ಲ ಗುರ್ತ ಮಾಡಿ ಆಕಿನ ಕಾವ್ತಿರ್ತಾರ. ಆ ಊರು ಹಿರಿಯರ ಆ ಅದ ಊರು ನಂದು ಅಂತೇಳಿ ಆ ಬದುಕ್ತಿರ್ತಾರೆ ನಮ್ಮ ಹಿರಿಯರು. ಅವ್ರು ಬದುಕ್ತಿದ್ರು. ಈಗ ಆ ಸಂಸ್ಕಾರ ಭಾಳ ದೂರ ಆಗೈತಿ. ಈಗ ಈಗ ಯಾಕಂದ್ರೆ ನಮ್ದು ಈ ನಮ್ಮ ಹಳ್ಳಿಗಾಡಿನಾಗ ನಮ್ಮ ಗಂಪಣ ಮಂದಿಲಿಂದ ಏನೂ ಕೆಟ್ಟಿಲ್ಲ. ಇದು ಏನಾರ ಕೆಟ್ಟೈತಿ ಈ ಜಗತ್ತಿನಾಗ, ಏನಾರ ನಡಿ ನುಡಿ ಕೆಟ್ಟೈತಿ ಅಂದ್ರೆ ಕಲ್ತವ್ರಿಂದ ಕೆಟ್ಟೈತಿ. ಕಲ್ತವ್ರ ಕೆಡಿಸ್ಯಾರ ಇದನ್ನ. ನಮ್ಮ ನಮ್ಮ ಹಳ್ಳಿ ಮಂದಿ ಏನೂ ಕೆಡಿಸಿಲ್ಲ. ಕೇಳೋ ಚಿಕ್ಕ ಬೀರ ಕೇಳೋ ದೊಡ್ಡ ಬೀರ, ಹಿಂಗ್ಯಾಕ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ. ಜನಕ್ಕೆ ಮರಳು ಜಾತಕ್ಕೆ ಮರಳು, ಕಳ್ಳು ಸುಳ್ಳರ ಮಾತಿಗೆ ಜಗವೆಲ್ಲ ಮರಳು. ಅವ್ರದೊಂದು ಗುಂಪ ಇವ್ರದೊಂದು ಗುಂಪ, ಒಂದೊಂದು ಜಾತಿಯಾಗ ಮೂರ್ನಾಲ್ಕು ಗುಂಪ, ಒಳಗ ಈಸಪ್ಪ ಮ್ಯಾಲೆ ಬಸಪ್ಪ, ಎಲ್ಲರ ಜಾತಿಯಾಗ ನಡೆದೈತಪ್ಪ. ತುಂಬ್ಕೊಂಡಾರ ಹೊಟ್ಟಿ ಆಗ್ಯಾರ ಗಟ್ಟಿ, ಜಾತಿಯ ಹೆಸರ ಮ್ಯಾಗ ಕೋಟಿ ಕೋಟಿ ಲೂಟಿ. ಇದ್ರಾಗ ನವ ಬೇಸಿ ಅಡಿಯಾಗ ಕುರಿ ಮೇಸಿ, ಸುಖದಿಂದ ಇರುತ್ತೇವು ಕುರಿಮರಿಗೆ ಹಾಲುಣಿಸಿ. ಕೇಳೋ ಚಿಕ್ಕ ವೀರ ಕೇಳೋ ದೊಡ್ಡ ವೀರ, ಹಿಂಗ್ಯಾಕ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ ಅಂತ. ನಿಜವಾಗ್ಲೂ ಮಣ್ಣೊಳಗೆ ಅನ್ನ ಬಿಡೋ ರೈತಗೆ ತನ್ನ ಭೂಮಿನ ತನ್ನ ದೇವರು ಅಂತ ದುಡ್ಕೊಂಡು ಬದುಕ್ತಿರ್ತಾನ. ಕುರಿಕಾಯಿ ಅವರು ಅವ್ರ ಕುರಿಮರಿ ಒಳಗೆ ಅವ್ರದ್ದೊಂದು ಬದುಕು ಕಟ್ಕೊಂಡು ಅವ್ರು ಬದುಕ್ತಿರ್ತಾರ. ಕೂಲಿ ದುಡಿಯೋರು ಅವ್ರ ದುಡುಕಿನ ಅವ್ರಿಗೆ ನಮ್ಮ ಬದುಕು ಅಂತೇಳಿ ದುಡ್ಕೊಂಡು ಬದುಕ್ತಿರ್ತಾರ. ಈಗ ನಂಗೆ ಆಸೆಗೆ ಬಿದ್ದು ಆ ಆ ನಮ್ಮ ಹಿಂದಿನವ್ರು ಬದುಕಿಲ್ಲ. ಅವ್ರು ಏನಾದರೂ ಬದುಕಿದ್ರೆ ನಿಸ್ವಾರ್ಥದಿಂದ ಬದುಕ್ಯಾರ. ನಿಸ್ವಾರ್ಥದಿಂದ ಬದುಕ್ತಾಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಎಂಥದು ಅಂದ್ರೆ ಹುಲಿ ಹಾಲ ಹುಲಿ ಹಾಲ ಬಂಗಾರ ಪಾತ್ರೆ ಒಳಗಡೆ ನಿಂದಿರ್ತೈತಿ, ಮತ್ತೆ ಯಾವ್ದಾರ ಪಾತ್ರ ಹಿಂಡಿದ್ರೆ ತೂತು ಬೀಳ್ತೈತಿ ಅಂತ ಹೇಳಿದ್ರು. ಹಂಗ ನಮ್ಮ ಜಾನಪದರ ಮಾತಿನ ಅರ್ಥ ಅವು ಯಾರ ಹತ್ತಲ್ಲಿ ಉಳ್ತಾವಂದ್ರ ನಿಸ್ವಾರ್ಥದಿಂದ ಬಾಳಿ ಬದುಕಿದವ್ರ ಹತ್ತಲ್ಲಿ ಜಾನಪದ ಉಳ್ದಾವ್. ಡೊಳ್ಳಿನ ಪದ ಆಗಲಿ, ಗೀಗಿ ಪದ ಆಗಲಿ, ಚೌಡ್ಕಿ ಪದ ಆಗಲಿ, ಹಂತಿ ಪದ ಆಗಲಿ, ಆ ನಿಸ್ವಾರ್ಥ ಮಂದಿ ಏನಿತ್ತಲ್ಲ, ಆಸೆ ಇಲ್ಲದ ಬದುಕ್ತಿತ್ತಲ್ಲ, ಆ ಮಂದಿ ಹತ್ತಲ್ಲಿ ಅವೆಲ್ಲ ನಮ್ಮ ಜಾನಪದಗಳು ಉಳ್ದಾವು. ಆ ಜಾನಪದ ನೋಡು, ಗಜಾಸೂರನು ಗೌರಿಯ ಪುತ್ರ, ನಮ್ಮ ಡೊಳ್ಳಿನ ಪದವ್ರು ಹೇಳ್ತಿದ್ರು, ಗಜಾಸೂರನು ಗೌರಿಯ ಪುತ್ರ ವಿದ್ಯಾ ಕೊಡುವ ವಿರತ್ವ, ವಿದ್ಯಾ ಕೊಡುವ ವಿರತ್ವ ಸಿದ್ದೈ ಬೀರೈ ದೇವರ. ಸಿದ್ಧರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ರುದ್ರರು ಯಾವಲ್ಲಿ ಹುಟ್ಟ್ಯಾರು, ಸಿದ್ಧರ ಹುಟ್ಟ್ಯಾರ ಸಿಡಿಯಣದಾಗ, ರುದ್ರರು ಹುಟ್ಟ್ಯಾರ ಭೂಮ್ಯಾಗ. ವಿದ್ಯೆ ಯಾವಲ್ಲಿ ಹುಟ್ಟಿತ್ತು ಕಾಣಿ, ಬುದ್ಧಿ ಯಾವಲ್ಲಿ ಹುಟ್ಟಿತ್ತು, ವಿದ್ಯೆ ಹುಟ್ಟಿತಿಡಿ ನಾಗರದಾಗ, ಬುದ್ಧಿ ಹುಟ್ಟಿತ್ತು ಶಿವನಲ್ಲೇ. ಶಂಖ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಸುಂಕ ಯಾವಲ್ಲಿ ಹುಟ್ಟ್ಯಾವು, ಶಂಖ ಹುಟ್ಟ್ಯಾವ ಸಮುದ್ರದಾಗ, ಸುಂಕ ಹುಟ್ಟ್ಯಾವ ತೆನೆಯಾಗ. ಲಿಂಗ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಜಂಗಮರು ಯಾವಲ್ಲಿ ಹುಟ್ಟ್ಯಾರು, ನಿಂಗ ಹುಟ್ಟ್ಯಾವ ನೀರಾಗ ತಮ್ಮ, ಜಂಗಮರು ಹುಟ್ಟ್ಯಾರ ಐವಳ್ಳಿ. ಅರಸರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ಮುಲ್ಲಾರ್ ಯಾವಲ್ಲಿ ಹುಟ್ಟ್ಯಾರು, ಅರಸರು ಹುಟ್ಟಿದ ಆಣಿ ಗುಂದಿ, ಮುಲ್ಲಾರು ಹುಟ್ಟ್ಯಾರ ಮುದುಗಲ್ಲ. ಕ್ಯಾದಿಗೆ ಯಾವಲ್ಲಿ ಹುಟ್ಟಿತ್ತು ಕಾಣಿ, ಮಲ್ಲಿಗೆ ಯಾವಲ್ಲಿ ಹುಟ್ಟಿತ್ತು, ಕ್ಯಾದಿಗೆ ಹುಟ್ಟಿತ್ತು ಕೆರೆಯಾಗ ತಮ್ಮ, ಮಲ್ಲಿಗೆ ಹುಟ್ಟಿತ್ತು ಮಳಲಾಗ. ಹಗ್ಗ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಮಗ್ಗ ಯಾವಲ್ಲಿ ಹುಟ್ಟ್ಯಾವು, ಹಗ್ಗ ಮಗ್ಗಗಳು ಹುಟ್ಟ್ಯಾವ ತಮ್ಮ ಉಂಡಾಡಗೌಡನ ಮಣಿಯಲ್ಲೇ. ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲೇ, ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲಿ ಅಂತ ನಮ್ಮ ಹಿಂದಿನ ಹಿರಿಯರು ಹೇಳ್ಕೋತಾ ಬಂದಾರ. ಈ ಮಾತುಗಳನ್ನ ನಾವೆಲ್ಲ ನೆಪ್ನಾಗ ಇಟ್ಕೋಬೇಕು ಈ ಮಾತ. ಯಾಕಂದ್ರೆ ಹಾಡುಗಳು ಮಾತುಗಳು ನೋಡು, ನಮ್ಮ ಹಿರಿಯರು ಹೇಳಿದ ಮಾತ ಯಾರು ನೆಪ್ಪಿನಾಗ ನಿಮ್ಗೊಂದು ಹೇಳ್ತಾನೆ, ತಾಯಿ ತಂದೆ ಮಾತು ಯಾವ ಮಕ್ಕಳು ಕೇಳ್ತಾರೋ ಅವರು ಹತ್ತು ಮಂದಿ ಒಳಗೆ ನಿಂತು ಹೌದು ಅನ್ಸ್ಕೋತಾರ. ತಾಯಿ ತಂದೆ ಮಾತು ಯಾವ ಮಕ್ಕಳು ಕೇಳ್ತಾರ ಹತ್ತು ಮಂದಿಯಾಗ ನಿಂತು ಹೌದು ಅನ್ಸ್ಕೋತಾರ. ತಾಯಿ ತಂದೆ ಮಾತು ಕೇಳಲಾರ್ದ ಮಕ್ಕಳು ಹೇಸಿಗೆ ವರ್ಷದ ಅರಿವಿಗತೆ ಮೂಲೆ ಆಗ್ಬಿಡ್ತಾರೆ. ಇಷ್ಟು ಮಾತ್ರ ಕರೆ. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಒಂದ, ಯಾರಿಗೂ ಹೆಚ್ಚಿಲ್ಲ ಯಾರಿಗೂ ಕಮ್ಮಿಲ್ಲ. ಆದರೂ ಹೆಚ್ಚು ಕಮ್ಮು ಹೆಣ್ಮಕ್ಳು ತಾಯಿ ತಂದೆ ಮಾತು ಕೇಳ್ತಾರೆ, ಹೆಚ್ಚು ಕಮ್ಮು ಅವರು ತಾಯಿ ತಂದೆ ಅಂತಿನಾಗಿರ್ತಾರೆ. ನಮ್ಮ ಗಂಡು ಮಕ್ಳ ಕಂಪ್ನಿನ ಭಾಳ ಮಜಾ ಇರ್ತೈತಿ. ಅದಕ್ಕೆ ಅವರ ಒಂದು ಚಂದಾಗಿ ಇದ್ರ ಅಂದ್ರೆ ಎಲ್ಲ ಸುದ್ದಿ ಇರ್ತೈತಿ, ಎಲ್ಲ ಸುದ್ದಿ ಇರ್ತೈತಿ. ಮತ್ತು ನಾವು ಅದ್ರಾಗ ಅರ್ಧ ಮುರ್ಧ ಮಾಡಿದೆವು ಅಂದ್ರೆ ಏನೂ ಉಳಿಯಂಗಿಲ್ಲ. ಒಳ್ಳೊಳ್ಳೆಯವರು ಹೋದ್ರಪ್ಪ ಇಲ್ಲಿ ಉಳ್ಳ್ಯಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯಿಬೇಡಿ. ರಾಜ ರಾಜರು ಬಡದೇಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ ತುಡುಗರ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ.
ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ದ, ಪುರಾಣ ಕುರಾಣ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ. ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲಾರನ್ನೂ ಸುಡಾಕ ಹತ್ತೈತಿ ಪಟ್ಟಿಯ ಕಿಚ್ಚ. ಒಂದೇ ಮನೆಯ ಅಂಗಳದಾಗ ಕೂಡಿ ಆಡೋನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕೂನು. ಒಳ್ಳೊಳ್ಳೆಯವರು ವಾದರಪ್ಪ ಇಲ್ಲಿ ಉಳ್ಳಾಡಿ, ಕಲ್ಯಾಣ ದೇವ್ರಂಗ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯಿಬೇಡಿ ಅಂತ ನಾವೇನಾರ ನಾವು ನೀವು ಬೇಕಾದ ಎಂತಿಂಥವ್ರು ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ಯಾರ. ಎಲ್ಲರೂ ಹೌದನ್ನವರು ಅಲ್ಲನ್ನವರು ಎಲ್ಲರೂ ಒಂದಿನ ಮಣ್ಣಿನ ಕೂಡ ಮಣ್ಣು ಆಗುವುದೈತಿ. ಈ ಜನ್ಮ ಯಾರೂ ಸಾರ್ಥಕಲ್ಲ. ನೋಡ್ರಿ, ಸಿದ್ದೇಶ್ವರ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳು ಎಂಥ ಮಹಾತ್ಮರು. ಅವ್ರಿಗೆ ನಮಗೆ ಹುಡುಕಿದ್ರೆ ಸಿಗ್ತಾರ? ಇಬ್ರಾಹಿಂ ಸುತಾರ್ ಅಂತವ್ರು, ಅವ್ರು ನಮಗೆ ಈಗ ಹುಡುಕಿದ್ರೆ ಸಿಗ್ತಾರ? ಇಲ್ಲ, ಅವರೆಲ್ಲ ಕಳ್ಕೊಂಡು ಹೋದ್ರು. ಇನ್ನು ನಾವು ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಾವ್ಕಾರ, ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಾವ್ಕಾರ, ಎಂಥ ದೊಡ್ಡದ ಕಟ್ಸ್ಯಾನಪ್ಪ ನಾಟಕ ಥಿಯೇಟರ. ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು. ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ, ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಡ್ದಾಗ ನೋಡುತ್ತೈತಿ. ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ, ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನು ಕರ್ದ. ಗಂಡ ಎಣ್ಣ ಜೋಡ ಮಾಡಿ ಹಚ್ಚನ ಆಟಕ್ಕ, ಆಟದ ಕಂಪ್ನಿಗೆ ಥಿಯೇಟರ್ಗೆಲ್ಲ ಅವನ ಮಾಲಕ್ಕ. ಆಟ ಮಾಡಕ್ ಬಂದೆ ವಾಸದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ. ಆಟದ ಕಂಪ್ನಿಯಾಗ ಥಿಯೇಟರ್ ಮಾಲಕ್ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪ್ನಿ ಥಿಯೇಟರ್ ನಡೆದೈತಿ ಅವನ ಹೆಸರು ಮ್ಯಾಲ. ಆಟ ಮಾಡಕ್ ಬಂದೆ ವಾಸದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ. ಅವ ಹೇಳಿದಂಗ ನಾವು ನೀವು ಆಟ ಮಾಡುವುದು ಇಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ. ಬೀಳಿಗೆ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗಿ, ಥಿಯೇಟರ್ ಮಾಲಕ್ ಕುಲ್ಕುಲು ನಗ್ತಾನ ಖುಷಿಯಾಗಿ ಮನಸ್ಸಿಗೆ, ಥಿಯೇಟರ್ ಮಾಲಕ್ ಕುಲ್ಕುಲು ನಗ್ತಾನ ಖುಷಿಯಾಗಿ ಮನಸ್ಸಿಗೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರೆಸಿರಿ. ನೀವೆಲ್ಲ ದೇವ್ರ ಗತೆ ಕೂತಿರಿ. ನಾವಿದ್ದ ಯಾವ ಹೇಳ್ತಾಳ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ, ಒಂದೊಂದು ದೇವರ ಎರಡು ಮೂರು ವಕೀಲ ನಿಟ್ಟಾವೋ, ವಕೀಲ ನಿಟ್ಟ ಕೋರ್ಟಿನ್ಯಾಗ ಕೇಸ್ ನಡೆಸ್ಯಾವೋ, ದೇವರ ಇಚ್ಛೆ ಸಾಕ್ಷಿ ಹೇಳು ಭಕ್ತರ ನುಟ್ಸ್ಯಾವೋ, ಭಕ್ತರ ಕಾಣಿಕೆ ಕಚೇರಿ ಕೋಟಿ ಲಂಚ ಕೊಟ್ಟಾವೋ, ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕ್ವಾಣ ಕೋಳಿ ತಿಂದಾವೋ, ಉಂಡು ತಿಂದ ದೇವರಿಗೆ ಜಗಳಕ್ಕೆ ನಿಂತಾವೋ, ಮಠ ಮಂದಿರ ಮಸೂತಿ ಗುಡಿ ಅನ್ನ ದೇವರೆಲ್ಲ ಬೈಲಿಗೆ ಬಂದಾವೋ, ಹಾದಿ ಮ್ಯಾಗ ಜಗಳಾಡ್ ಕೋಟ್ ಕಟ್ಟಿ ಹತ್ಯಾವೋ, ಮನುಷ್ಯನ ಗುಡಿಯನ್ನ ದೇವರ ಮಂಗ ಮಾಯ ಆಗ್ಯಾವೋ, ಬೆಕ್ಕಿನ ಜಗಳದ ಬೆಣ್ಣಿ ಮಂಗ್ಯ ತೂಕ ಮಾಡ್ಯಾವೋ, ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ ಅಂತ ಹೇಳ್ತಾ ಇವತ್ತ ಮಹಾತ್ಮರ ಪುಣ್ಯತಿಥಿ ಮಾಡ್ತೀರಿ, ಮಾಡ್ರಿ, ಅವ್ರ ನೆನಪು ಮಾಡ್ಕೋತೀರಿ, ಮಾಡ್ರಿ, ಯಾರೂ ಬೇಡೋದಿಲ್ಲ. ಆದ್ರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಂಗ ಹಿಂಗ ಅನ್ಬ್ಯಾಡ, ಎಲ್ಲಾರು ದೇವ್ರು ಒಬ್ಬನ ಅದ, ದೇವ್ರಂತೂ ಬ್ಯಾರೆ ಇಲ್ಲ ಇಲ್ಲ. ಮತ್ತು ದೇವ್ರು ಭಾಳ ಶಾಣೆ ಅದಾನ್ರಿ. ನೀವು ಯಾವ ಹೆಸರ್ಲೇ ಒದರ್ತೀರಿ ಆ ಹೆಸರ್ಲೇ ಓ ಅತ್ತಾನ. ಆ ದೇವ್ರು ಹಂಗದಾನ, ನೀವು ಯಾವ ಹೆಸರ್ಲೇ ಒದರ್ತೀರಿ ಆ ಹೆಸರ್ಲೇ ಓ ಅತ್ತಾನ. ಆ ಒಬ್ಬನ ಅದಾನ, ಬ್ಯಾರೆ ಇಲ್ಲ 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 ಇಲ್ಲ. ದೇವ್ರು ಹಸದಾಗ ಹಸದಾಗ ಅನ್ನನ ದೇವ್ರ, ನೀರಡಿಸಿದಾಗ ನೀರಿನ ದೇವ್ರ, ಕಷ್ಟದಾಗ ಬಂದಂಥ ಸುಖನ ದೇವ್ರ. ದುಡಿದು ಉಣ್ಣುದ ಒಂದು ಭಗವಂತನ ಬುತ್ತಿ. ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತಾ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಅತ್ಯವ್ವ ನನ್ನ ಮ್ಯಾಲಿ ಬಾಳ ಸಿಟ್ಟ, ಗುರುಗುಟ್ಟಿ ನೋಡ್ತಾಳ ಕಣ್ಣ ಬಿಟ್ಟ, ಮಾತಿಗೊಮ್ಮೆ ಮಾಡ್ತಾಳ ನನಗೂಡು ಜಗಳ, ಯಾವಾಗ ನನ್ನ ಬಡಿಸೇನಂತಾಳ, ಬೇಕತ್ತ ನುಚ್ಚ ಮಾಡ್ಯಾಳ ಗಂಟ, ಮಗನ ಮುಂದ ಹೇಳ್ತಾಳ ಸುಳ್ಳ ಪಂಟ, ತಾಯಿಯ ಮಾತಿನ್ಯಾಗ ತಿಳಿದ ನರ್ಥ, ನನ್ನ ಗಂಡ ಮಾಡ್ಯಾನ ಒಂದು ಬ್ಯಾರೆ ಬೇತ, ಗಂಡಗಚ್ಚಿ ಹಾಕಿ ಬಡಗಿ ಹಿಡ್ದ, ತಾಯಿ ಕಡೆ ಬೆನ್ನ ಮಾಡಿ ಕಣ್ಣ ಹೊಡೆದ, ಸಿಟ್ಟು ಮಣ್ಣ ಒಳಗೆ ನನ್ನ ಕರ್ಕೊಂಡೋಗಿ ಬಾಗ್ಲ ಹಾಕಿ ಬಡುತ್ತಾನ ತೆಲ್ಗಿ ಬಾಗಿ, ಬಾಗಲ್ದ ಹೊರಗ ನಡೆದತೆವ್ವ ಅತ್ತಿ ಬಬ್ಬಾಟ, ಒಳಗೆ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ, ಅತ್ತಿ ಬ್ಯಾರಿಕಿದ್ದರ ನನಗೇನು, ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನು, ಗಂಡಿದ್ದರಿರ್ಬೇಕ ಎಂತಾವ ಹಿರಿವಳ್ಳಿ ಅಂತ ಗುಣದಾವ, ಹೆಣ್ಣಿನ ಜನ್ಮಕ್ಕ ಇನ್ನೇನು ಬೇಕ, ಬಾಳ್ಯದಾಗ ಗಂಡ ಒಬ್ಬ ಒಳ್ಳೆವ ಸಾಕ, ಏನು ಒಳ್ಳೆವ ಯವ್ವ ನನ್ನ ಗಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ, ಕುಲು ಕುಲು ನಗುತ್ತಾನ ನನ್ನ ಕಂಡ. ನಮ್ಮ ಬದುಕಿನಾಗ ಹಿಂಗೆ ಚಂದ ತಂಗಿ ಬಾಳೆ ಮಾಡ್ಕೋತ. ಮತ್ತು ಮುದುಕರು ಹಂಗ ಇರ್ತಾವ್ರಿ, ಮುದುಕರು ಬೆರಕಿರ್ತಾರ, ಜಗಳ ಹಚ್ಚವ್ರು ಅವ್ರ, ಬಂದು ಆರ್ಸವ್ರು ಅವ್ರ, ಮತ್ತು ಕಡ್ಡಿ ಕೊರಿ ಅವರು ಅವ್ರ, ನೀರು ಹಾಕವ್ರು ಅವ್ರ, ಎಲ್ಲ ಊರಾಗ ರೀ. ಮತ್ತು ಒಂದ ಊರಾಗ ಅಲ್ಲ. ಮುದುಕರು ಬಾ ಅದ ನಮ್ಮ ಒಂದೊಂದು ಮಂದಿ ಹೇಳ್ತಾರ, ಮುದುಕರಿದ್ದ ಮಣಿ ಮೂರ ಬಟ್ಟಿ ಅಂತ ಹೇಳ್ಕೊಂಡು. ಈ ಮಾತು ಒಂದು ಮಾತು ಒಂದು ಬಿಟ್ಟಿದ್ನಿ. ಒಂದು ಮುದುಕಿ ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಆ ಮಾತಾಡ್ಕೊತ ಏನಂದಾಳ, ಆ ಸಸಿ ಕೂಡ ಜಗಳ ಕತ್ತಾಳ. ಸಿದ್ಧಾರ್ಥ ಕಾಕ ಅಂದದ ಬರೀ ನೋಡು, ಮುದುಕರಿದ್ದ ಮಣಿ ಮೂರ ಬಟ್ಟೆ ಅಂತ ನೀನೇ ನನ್ನ ಬಡಿಸಿ ಅಂತೇಳಿ ಅವ್ರ ಅತ್ತಿಗೆ ಅಂದು ಬಿಟ್ಟಾಳ. ಅಂದ ಕೂಡಲೇ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ, ಬತ್ರಿ ಮನ್ಯಾಗ ಕೂತಿದ್ನಿ, ಏನ್ ಮಾಡಕತ್ತೀವ ಅಂದ್ರ, ಬಾ ಅಜ್ಜಿ ಯಾಕೆ ಹಿಂಗೆ ಮಾಡಿ ಏಸ್ ಮಣಿ ಎಳಗಾಲ ಮಾಡಕ್ ಬೇಕಂತ ಮಾಡೀನಿ ಅಂದ್ರ ನನಗೆ. ನಾ ಯಾರ ಮಣಿ ಎಳಗಾಲ ಮಾಡೀನಿ ಅಲ್ಲೋ, ನಮ್ಮ ಹುಡುಗಿಗೆ ಬಂದು ಮುದುಕದ ಮಣಿ ಮೂರ ಬಟ್ಟೆ ಅಂದಿ ಅತ್ತ, ನಾನು ಒಳಗೆ ಮನ್ಯಾಗ ಕರ್ಕೊಳ್ರಿ ಹತ್ತು ಹತ್ತು ಬ ನಿನಗಂದಿಲ್ಲ ಯಮ್ಮ, ಜಗಳ ಹಚ್ಚಾರ್ಗಂದಿನ ನಾನು, ನಿನಗ್ಯಾಕೆ ಕಂಡ್ಲಿ ಅತ್ತ. ಹಂಗ ಒಂದು ಮಾತ ಏನೆಲ್ಲ ಮಾಡ್ತದೆ. ಒಮ್ಮೆ ಜಗಳನೂ ಹಚ್ತೈತಿ, ಒಮ್ಮೆ ಪ್ರೀತಿನೂ ತರಿಸ್ತೈತಿ, ಬಾಳ್ಯಕ್ಕೂ ಹಚ್ತೈತಿ. ಅದಕ್ಕೆ ಹಿರಿಯರಿಲ್ಲದ ಮ ಮಣಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು. ಮನ್ಯಾಗ ಹಿರಿಯರು ಇರ್ಬೇಕು. ನಾವು ಸುಮ್ಮನೆ ತಾಸಿಗೆ ಒಂದು ಮಾತು ಹತ್ತಿರ್ತೇವೆ. ಅಚ್ಚಿ ಓಣ್ಯಾಗಿನ ಶೆಟ್ಟಾರ ಮುದುಕಿ ತೀರಾಮು ಬೆರಕಿ, ನಮ್ಮ ಕಾಳ ಕದ್ಕೋತಾಳತ ಬರೇ ಕಂಕ ಹಾಕಿ, ಕಮಟ್ಟು ಬೆಲ್ಲ ಜಿಗಿಟ್ಟು ಕೊಬ್ಬರಿ ಕಿಶಾಗಿಟ್ಟು ಕಳಿಸಿ, ತರಿಸಿಕೊಳ್ಳಾಕಿ ನಮ್ಮ ಹೊಲಾನ ಸಕ್ರಿ ಮುಕ್ರಿ ಬೆಳೆಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗ ಲತ್ತಿ ತಿನಿಸಿ, ಸಂಚು ಮಾಡಿ ನನ್ನ ಗೌಡರ ಗಿಡಕ ಹುಣ್ಸಿಕಾಯಿಗೆ ಕಳಿಸಿ, ತಮ್ಮ ಮನ್ಯಾಗ ಸುಮ್ಮನೆ ಕುಂತಾಳ ನನಗ ಲತ್ತಿ ತಿನಿಸಿ. ಸಣ್ಣ ಹುಡುಗರು ಆಗ ನಮಗೇನು ಇರ್ಬೇಕು ತಿಳುವಳಿಕೆ, ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮಗೆ ಅದ ದೊಡ್ಡ ಗಳಿಕೆ, ಏನ ಆಗಲಿ ಒಂದ ಹೊತ್ತಿಗೆ ಅದ ಮುದುಕಿ ಬೇಸಿ, ಕಡ್ಡಿ ಅವರಿಗೊಂದು ದುಡ್ಡ ಕೊಡುವುದಿಲ್ಲ ಮುದುಕಿಯೇ ಹಿರಿಸ್ವಾಸಿ, ಹಣ್ಣ ತಮಾಟಿ ಬಲತ ಬಟಾಟಿ ತುಂಬ ಕೊಟ್ಟ ಬುಟ್ಟಿ, ತಂದು ಕೊಟ್ಟು ನಾ ತಿಂದ ಹೋಗವ ಬೆಣ್ಣಿ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನೀವೆಲ್ಲ ಅಂದ್ರ ಚಂದ ಮದ್ವಿ ಅಂದ್ರ ಚಂದ ಅಂತ ಹಾಡಿದ್ರ ಹಾಡಿದ್ರ ಮದ್ವಿ ಅಂದ್ರ ಚಂದ ಅಂತ, ಸತ್ತಾಗ ಕೂತ್ ಹತ್ರ ಹೆಣ ಚಂದ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು ಈ ಮಾತು. ನಮ್ಮ ಹಿರಿಯರು ಹೇಳ್ತಿದ್ರು. ಇನ್ನೊಂದು ಹೇಳ್ತಾರೆ, ಯಾವ ಅಂದ್ರೆ ನಿಜವಾಗ್ಲೂ ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು, ಆ ಹೆಣ್ಮಕ್ಳು ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತರೊಟ್ಟಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿವಿಯಾಗ ಟಿವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತಂತ ಹೇಳ್ತಾರೆ ಈಗ. ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿದ್ದಿಲ್ಲ, ಏನೂ ಗೊತ್ತಿದ್ದಿದ್ದಿಲ್ಲ. ಈಗ ಇದನ್ನೇ ಹಾಡುತ್ತಾಳ ಅಂತ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು. ಹೆಂಗ್ ಹೇಳ್ತಿದ್ರು ಅಂದ್ರೆ, ಆ ಎಮ್ಮಲಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದ್ರಿಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಟ್ನ್ಯಾಗ ಕೈ ಇಟ್ರೆ ಗಂಡ ಹೊಡ್ತಾಳ, ಕರ್ಚಿಕಾಯಿ ಕೈಯಾಗ ಹಿಡಿದ್ರೆ ಹೆಣ್ಣು ಹೊಡ್ತಾಳ ಅಂತೇಳಿ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು. ಹೌದಾ ಅಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನ ನಮ್ಮ ತಾಯಿಗಳು ಹೇಳ್ತಿದ್ರು, ಅವಾಗ ಹೇಳ್ತಿದ್ರು. ಮತ್ತು ಇನ್ನೊಂದು, ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು, ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕೂತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು. ಎಂಥ ಮಾತು ಅಂದ್ರೆ, ಅವಾಗ ಆ ಸತ್ತ ಮೂರು ದಿವ್ಸಕ್ಕೆ ತೌಡು ಕುಟ್ಟಿ, ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರ, ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡದೊಳಗ ಆ ಬೆಕ್ಕಿನ ಹೆಜ್ಜಿ, ನಾಯಿ ಹೆಜ್ಜಿ, ಕೂಸಿನ ಹೆಜ್ಜಿ ಮೂಡ್ತಿದ್ದು, ಆ ಹೆಜ್ಜೆ ಮೂಡ್ತಿದ್ದು ಅತ್ತ. ಅವ್ರು ಇವ ಇಂಥ ಜಾತ್ಯಾಗ ಹುಟ್ಟತಾ ನನ್ನ ಮುಂದೆ, ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತಿ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು, ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು. ಈಗೇನು ಹದಿನಾರು ಮಂದಿ ಹದಗಾರ ಕೂಡಿ ಚರ್ಮ ಹದಗೆಡ್ಸಿಟ್ಟಂಗ ಆಗಿಬಿಟ್ಟೈತಿ. ಹ್ಞೂ ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡಾಪಟ್ಟಿ, ಏನು ಗೊತ್ತಿಲ್ಲ. ಅವಾಗ ನಮ್ಮ ಹಿರಿಯರು ಮುದುಕ್ರ ಇಲ್ಲೇ ಗೌಂಟಿ ಅಗಸುದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಇವ್ ಇದು ಆಗೈತೆ ಅಂತ ಹೇಳ್ತಿದ್ರು. ಕಾಮಣಿ ಆಗೈತೆ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಆಗೈತೆ ಅಂತ ಹೇಳ್ತಿದ್ರು. ಬರೀ ಕೈ ಹಿಡಿದು ನೋಡಿದ್ರೆ ಈ ಈ ಹುಡುಗಿ ಹೆಸ್ರ ಈ ಈ ಇಟ್ಟ ದಿವಸ ಆಗೈತಿ ಈ ಹೆಣ್ಮಳಿಗೆ ನಿತ್ತತ್ ಹೇಳ್ತಿದ್ರು. ಅಂತ ನಮ್ಮ ಹಿರಿಯರು. ಈಗೆಲ್ಲ ಆ ಶಾಣ್ಯಾರು ಬಂದ ಭಾಳ ಮಂದಿ ಕೂಡ್ಕೊಂಡ್ ಹೇಳ್ತಾರ, ಏನೂ ಇಲ್ಲ. ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ. ಎಷ್ಟು ಮಾತು. ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ. ಹೆಣ್ಮಕ್ಳು ಎಂತ ಚಂದ ಅಂತಿತ್ತಾವ. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸನುಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡೆದಂಗ. ಅಟ್ಟು ಹತ್ತು ಅಂತಿಂತ ಮಾತು ಹೇಳ್ತಿದ್ರು. ಅಂಥವು ಹಣ್ಣ ಅಂತಿಂತ ಮಾತುಗಳನ್ನ ಗಂಡ ಹೇಳ್ತಿದ್ರು. ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ ಗಂಡ ಹೇಳ್ತಿದ್ರು. ಒಂದಿಟ್ಟ ಅವನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಭಾಳ ಬಿರ್ಸಿಲಿ ಜಗಳ ಮಾಡ್ತಿದ್ದಿಲ್ಲ, ಈಗಿನ ಗತಿ ರಂಬಾಟ್ ಮಾಡ್ತಿದ್ದಿಲ್ಲ. ಅವ್ರು ಹೆಂಗೆ ಹೇಳ್ತಿದ್ರ, ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ, ತಂದಾರ ತಿಂದಾರ ನೋಡ ಹದಗಾರ ನನ್ನ ಮೇಲೆ, ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ. ಎಷ್ಟು ಅದ್ಭುತ ಮಾತ್ನ್ಯಾಗಡ.
ನಾಯಿ ಬಾಲ ಡೊಂಕ ನಾಗರ್ ಹೆಡಿಯ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ, ನ್ಯಾಯ ಹರಿಯವನ ಮಣಿ ಡೊಂಕ ಅವ್ರ ಮಣಿಯಾಗ ಸ್ವಸ್ಥೇರ ಡೊಂಕ ಕಡಿತನಕ. ಎಟ್ಟ ಅವತ್ತ ಬಿಸ್ಕೋತ್ ಎಂತ ಚಂದ ಮಾತು ಹೇಳ್ತಿದ್ರು, ಎಂತ ಇದು ಹೇಳ್ತಿದ್ರು. ಮತ್ ಗಂಡನ ಹೆಸರು ಹೇಳ್ತಿದ್ರು. ಗಂಡನ ಹೆಸರು ಏನು? ಕಾಲಾಗ ಪಲ್ಯ, ಕಾಲಾಗ ಪಿಲ್ಲೆ, ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಹ್ಞೂ ಬೆರ್ಕಿ ಗಾಂಡಿ ಜಗಳ ಗಂಟು ಗಂಟಿದ್ರ ಅವ ಅಲ್ಲೇ ನಾ ಇಲ್ಲೇ. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ಗಂಡ ಗಂಡನ ನೆಲಿ ನನಗೆ ತಿಳಿಲಿಲ್ಲ ಅಂತಿದ್ರು. ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಆಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ. ನಮ್ಮ ಜಾನಪದ ಬದುಕ ಹಾಡಿನ್ಯಾಗ ನಮ್ಮ ಬದುಕೈತಿ ನೋಡಿ. ಎಂಥದು ಹೇಳ್ಕೋತ ಹೋಗಿದ್ರ. ಆ ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ನನ್ನ ತಮ್ಮ ಉಡಿಸ್ಯಾನ. ಹೆಣ್ಮಕ್ಳು ಏನ್ ಮಾಡ್ತಾರಂದ್ರ ತವ್ರ ಮನೆಗೆ ಈಗ ನಳ ಪಳ ಬಂದಾವ್, ಅವಾಗ ಇದ್ದಿದ್ದಿಲ್ಲ. ಬಾವಿಗೆ ಹಳ್ಳಕ್ಕೆ ವರ್ತಿಗೆ ನೀರು ಹೊಕ್ಕಿದ್ರು. ತವ್ರ ಮನೆಗೆ ಹೋಗಿ ಬಂದ್ರೆ ತವ್ರ ಮನೆಗೆ ಸೀರೆ ಉಟ್ಕೊಂಡ್ ಬಂದ್ರ ಅಂದ್ರೆ ಅದು ನೀರು ಕೊಡ ಬಗಲಾಗ ಇಟ್ಕೊಂಡು ಇದ್ದ ನೀರು ಬಚ್ಚಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗುದು. ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡ್ಸ್ಯಾರ ಸೀರೆ ಏನು ಚಂದ ಐತೆ ಅನ್ಬೇಕಲ್ಲ. ಆದ್ರೆ ನಮ್ಮ ತಪ್ಪ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ, ನಮ್ಮ ತವ್ರವ್ರು ಉಡ್ಸ್ಯಾರ, ಯಾರು ಹೇಳ್ಕೋತ ಹೋಗ ಅಕೃತಿ ಪಟ್ಕೋತ ಹೋಗಿದ್ರು. ಅವ್ರ ಸೀರೆ ನೋಡಿ ಇವ್ರ ಅಕೃತಿ ಪಡೋದು, ಇವ್ರ ಬದುಕು ಇವ ಅವ್ರ ಅಕ್ಕ ತಂಗಿ ಎಟ್ ಅವ್ರ ತವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗ ಎಟ್ ಜೀವ ಅದಾರ ಯವ, ನಮ್ಮೂ ಅದ ಯವ, ಕೊಟ್ಟಾರ ಕೊಟ್ಟಾರು ಹೊಳ್ಳಿಲ್ಲ ನಮ್ಮ ಕಡೆ ನೋಡುವಲ್ರ ಅಂತೇಳಿ ಒಂದು ಹತ್ತಿರ್ತಾರ. ಹಂಗೆ ಅನ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು. ಈಗ ನೋಡ್ರಿ, ಗಿಡದೊಳಗಿನ ಮರ ಇರ್ತೈತಿ, ಗಿಡದೊಳಗೆ ಮರ ಹೂವ ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ, ಎಷ್ಟು ಚಂದ ಕಾಣ್ತಿರ್ತಾವ ಅಂದ್ರೆ ಅವು ಎದರಿಂದ ಗಿಡದಾಗಿನ ಹೂವ ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಂದ್ರ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರು ಮುಚ್ಚಿರ್ತೈತಿ. ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಅಟ್ಟು ಹೂವ ಕಾಯಿ ಹಸುರ ಚಂದ ಇರ್ತೈತಿ. ಹಂಗ ಈ ನಮ್ಮ ಊರಾಗ ಮನಿಗಳು ಚಂದ ಇರ್ಬೇಕಂದ್ರೆ ತಾಯಿಗಳು ಚಂದ ಇತ್ರನ ನಿಮ್ಮಿಂದ ನಮ್ಮ ಮನೆಗಳು ನಾವು ಚಂದ ಇರ್ತೇವೆ. ನೀವೇನ್ರ ನೀವು ತಲೆ ಕೆಡ್ತೀಯ ಅಂದ್ರೆ ನಮ್ಮ ಒಲಿ, ನೀವು ಒಲಿ ಒಲಿ ಕೆಡ್ತೀಯ ಅಂದ್ರೆ ತಲೆ ಸುದ್ದಿರುದಿಲ್ಲ. ಹೆಣ್ಮಕ್ಳು ಒಲೆಯಾಗ ಸುದ್ದಿದ್ರಂದ್ರೆ ಎಲ್ಲಾರು ತಲೆ ಸುದ್ದಿರ್ತಾವ. ಮತ್ತೇನ್ರ ನೀವು ಗಂಗಾಳ ಪಂಗಾಳ ಸಪ್ಪಳ ಅದು ಕೆಟ್ಟ ಹೋತ್. ಈಗ ನಮ್ಮ ಗಂಡು ಮಕ್ಳು ಹೆಂಗೈತಿ ನಮ್ಮ ಮ್ಯಾಳ ಅಂದ್ರೆ ಸೌಂತಿಕ ಹೊಲ ಬ್ಯಾಚಿತ್ತಂಗ, ಸೌಂತಿಕ ಹೊಲ ಬ್ಯಾಚಿದ್ದಂಗ ನಾವೆಲ್ಲ ಸುಮ್ಮನೆ ಹೊಲ್ದಾಗ ಯಾರ ಅದಾರ ಅಂತೇಳಿ ನಮ್ಮ ಮನ್ಯಾಗ ಗಂಡು ಮಕ್ಳು ಎಲ್ಲ ನೆಡೋದು ಹೆಣ್ಮಕ್ಳಿಂದನ. ಮಣಿ ಆತು ಹೋತು ಬತ್ತು ಐತಿ ಇಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರು ಕೊಟ್ಟಿರ್ತಾನೆ. ಅದರಿಂದ ಅವರೆಲ್ಲ ನಮ್ಮನ್ನ ಕಾವ್ತಿರ್ತಾರೆ. ನಾವು ಗಂಡ್ಮಕ್ಳೇನು ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು. ಶಮಣ ಬಿಟ್ಟ ಪಡ್ಗ ಸುತ್ತದು ಮರ್ತು ಬಿಟ್ಟಾರು, ಮೂರು ಮೊಳದ ಲುಂಗಿ ಟಾಯಲ್ ಸುತ್ತದು ಕಲ್ತಾರು. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು. ಪಂಜಾಬಿ ಕಷ್ಟ ಮಾಡಿಸಿ ಕಣದನ ಕುಸ್ತಿ ಮಾಡ್ತಾರೋ, ಹಿಪ್ಪಿ ಕೂದಲ ಬಿಟ್ಟ ಎಣ್ಣೆ ಹಚ್ಚದು ತಿರುಗುವರು. ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣುದು ಮರ್ತಾರೋ, ಬೀರ ಬ್ರಾಂಡಿ ಕುಡ್ದ ಗೊಳ್ಳ ಚುರುಮರಿ ತಿತ್ತಾರೋ. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಶನ್ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಅಂತ ಅವು ಹಂಗೆ ಉಳಿತಾವ ಅಂತ ಹೇಳ್ತಿದ್ರು. ಈಗ ಈಗ ಹಿಂದಿನ ನನ್ನ ಮುತ್ತೈದಿಗರ್ತರು ಇನ್ನೆಲ್ಲಿ ಬರ್ತಾರೋ, ನೆಟ್ಟನ ಬೇತಾಲಿ ಹಣಿತುಂಬ ಕುಂಕುಮ ಹಚ್ಚುದು ಮರ್ತಾರೋ, ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ, ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು, ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು. ಈಗ ನಮ್ದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ, ಏನೂ ಇಲ್ಲ, ಭಾಳ ನಶಿಸಿ ಹೋಗಕತ್ತೈತಿ. ದಯಮಾಡಿ ಇದೇನ್ರ ಉಳಿಬೇಕು ಅಂದ್ರೆ ಇವೆಲ್ಲ ಊರಿನ ಹಿರಿಯರು, ನಿಮ್ಮ ನಿಮ್ಮ ಊರ ಹಿರಿಯರು, ನಿಮ್ಮ ನಿಮ್ಮ ಊರಿನ ಮಾನ ಮರ್ಯಾದೆ ನಿಮ್ಮ ಕೈಯಾಗಿರ್ತೈತಿ. ನೀವೇ ನಿಮ್ಮ ಊರು ಕಾಕೋಬೇಕು. ಕಚೇರಿಗೆ ಹೋಗ್ಬೇಡ.